ಮಹಾತ್ಮ ಗಾಂಧೀಜಿ ಪುಣ್ಯಸ್ಮರಣೆ ಪಾಟೀಲ್ ಅಭಿಮತ: ಮಹಾತ್ಮರನ್ನೇ ಪ್ರಶ್ನಿಸುವ ನಾಯಕರಿದ್ದಾರೆ. ದೇಶಕ್ಕೆ ಸ್ವಾತಂತ್ರ್ಯ ತಂದ ಗಾಂಧೀಜಿಯವರನ್ನೇ ಪ್ರಶ್ನಿಸುವ ಹಂತಕ್ಕೆ ರಾಜಕೀಯ ಬಂದು ತಲುಪಿದೆ. ತತ್ವ, ಸತ್ಯ, ಅಹಿಂಸೆ, ಸತ್ಯಾಗ್ರಹ, ಪ್ರಾಮಾಣಿಕತೆ, ನೈತಿಕತೆಗಳನ್ನು ಜೀವನದಲ್ಲಿ ಅಳವಡಿಸಿಕೊಂಡು ಜೀವನ ನಡೆಸಿದ ವ್ಯಕ್ತಿಯನ್ನ, ದೇಶ ಸ್ವಾತಂತ್ರ್ಯ ಪಡೆಯುವಲ್ಲಿ ಪ್ರಮುಖ ಪಾತ್ರ ವಹಿಸಿರುವಂತಹ ಗಾಂಧೀಜಿಯವರನ್ನ ಇಂದು ಸ್ವತಂತ್ರ ದೇಶದ ಕೆಲವು ರಾಜಕೀಯ ಪಕ್ಷಗಳ ನಾಯಕರು ಅವರನ್ನ ಪ್ರಶ್ನಿಸುವ ಹಂತಕ್ಕೆ ರಾಜಕೀಯ ಬಂದು ತಲುಪಿದೆ ಅಂತ ಪಿಕೆಪಿಎಸ್ ಮಾಜಿ ಅಧ್ಯಕ್ಷ ಅಜ್ಜಪ್ಪಗೌಡ ಪಾಟೀಲ್ ಅವರು ಅಭಿಪ್ರಾಯ ವ್ಯಕ್ತಪಡಿಸಿದರು. ಅಬ್ಬಿಗೆರೆ ಕಾಂಗ್ರೆಸ್ ಕಮಿಟಿಯವರ ಆಶ್ರಯದಲ್ಲಿ ಶ್ರೀ ವಿರೂಪಾಕ್ಷೇಶ್ವರ ದೇವಸ್ಥಾನದಲ್ಲಿ ರಾಷ್ಟ್ರಪಿತ ಮಹಾತ್ಮ ಗಾಂಧೀಜಿಯವರ 78ನೇ ಪುಣ್ಯಸ್ಮರಣೆ ಸಂದರ್ಭದಲ್ಲಿ ಅವರು ಮಾತನಾಡಿದರು. ಮಹಾತ್ಮ ಗಾಂಧೀಜಿಯವರು ಭಾರತೀಯ ಸ್ವತಂತ್ರ ಚಳುವಳಿಯ ಮೇಲೆ ಪ್ರಭಾವ ಬೀರಿದ ಮಹಾಚೇತನ. ವಿಶ್ವದ ರಾಜಕೀಯ ಮತ್ತು ಆಧ್ಯಾತ್ಮಿಕ ನಾಯಕರಲ್ಲಿ ಪ್ರಮುಖರು ಅಂತ ಇವರನ್ನ ಪರಿಗಣಿಸಲಾಗಿದೆ. ವಿಶ್ವದಲ್ಲಿ ಇಂತಹ ವ್ಯಕ್ತಿ ಬದುಕಿದ್ದ ಎಂದು ಭವಿಷ್ಯದ ಜನ ನಂಬಲು ಅಸಾಧ್ಯವಾದ ತತ್ವ ಸಿದ್ಧಾಂತಗಳನ್ನು ಅಳವಡಿಸಿಕೊಂಡು ಜೀವಿಸಿದ ವ್ಯಕ್ತಿ, ಅಹಿಂಸಾ ಪ್ರತಿವಾದಕ, ಹಿಂಸೆಗೆ ಬಲಿಯಾದದ್ದು ವಿಪರ್ಯಾಸ ಅಂತ ನುಡಿ ನಮನವನ್ನು ಸಲ್ಲಿಸಿದರು. ಮಾಜಿ ಎಪಿಎಂಸಿ ಸದಸ್ಯ ಅಂದಪ್ಪ ವೀರಾಪುರ್ ಅವರು ಕೂಡ ಮಾತನಾಡಿದರು. ಸತ್ಯಾಗ್ರಹ, ಅಹಿಂಸಾತ್ಮಕ ನಾಗರಿಕ ಹೋರಾಟ, ಅಸಹಕಾರ, ಅಸ್ಪೃಶ್ಯತೆಯ ವಿರುದ್ಧ ಹೋರಾಟ ಮಾಡಿ ಬಡತನ ನಿರ್ಮೂಲನೆ, ಗ್ರಾಮೀಣ ಶಿಕ್ಷಣ, ಗ್ರಾಮಾಭಿವೃದ್ಧಿ, ಗುಡಿ ಕೈಗಾರಿಕೆಗೆ ಉತ್ತೇಜನ, ಸತ್ಯ, ಅಹಿಂಸೆ ಮುಂತಾದ ತತ್ವಗಳನ್ನು ಪರಿಪಾಲಿಸಿದ ಗಾಂಧೀಜಿಯವರು ದಬ್ಬಾಳಿಕೆಗೆ ಪ್ರತಿರೋಧಿಸಿ ಭಾರತವನ್ನು ಸ್ವತಂತ್ರ ಮಾಡುವಲ್ಲಿ ಪ್ರಮುಖವಾದ ಪಾತ್ರವನ್ನು ವಹಿಸಿದ್ರು ಅಂತ ಭಾವನಮನವನ್ನು ಸಲ್ಲಿಸಿದರು. ಬಸವರಾಜ ಪಲ್ಲೇದ್, ಮಂಜುನಾಥ್ ಅಂಗಡಿ, ಗುರಣ್ಣ ಅವರಡ್ಡಿ, ಸುರೇಶ ಸಿರೋಳ್, ಸುರೇಶ ಬಸವರಡ್ಡೇರ್, ಎವಿ ವೀರಾಪುರ್, ಭೀಮಣ್ಣ ಕಂಬಳಿ, ಬಾಬು ಬನ್ನಿಕೊಪ್ಪ, ಸುರೇಶ್ ಶಿರೋಳ್, ಶರಣಪ್ಪ ಮಾದಿನೂರ್, ಬಸವರಾಜ್ ಇಟಗಿ, ಎಂಎಸ್ ಕಂಬಳಿ, ಎಎಚ್ ಖಾದ್ರಿ, ಬಾಬು ಯಾಲಕ್ಕಿ, ಗಫರ್ಸಾಬ್ ನರೇಗಲ್, ಸಂತು ಕಲ್ಯಾಶಾಣಿ, ಶಂಭು ಶಾಸ್ತ್ರಿ, ಮಾಳ್ಶೆಟ್ಟಿ, ಸಿಕೆ ಕಾಳಗಿ, ಶಿವಪುತ್ರ ಕೆಂಗಾರ್, ಮಲ್ಲಣ್ಣ ಬಸವರಡ್ಡೇರ್, ಎಂಡಿ ಬಸವರಡ್ಡೇರ್, ಅಂದಪ್ಪ ಹಲಕುರ್ಕಿ, ಕುಮಾರ್ ಭೀಮನಗೌಡರ್, ಕುಮಾರ್ ಬಸವರಡ್ಡೇರ್, ಬಸವರಾಜ್ ತಳವಾರ್, ಎಚ್ಟಿ ದ್ವಾಸಲ, ಮುತ್ತಣ್ಣ ಕುಕ್ನೂರು, ಲಕ್ಷ್ಮಣ ಹಿರೇಮನಿ, ರಾಮನಗೌಡ ಹಲಕುರ್ಕಿ, ಸಿದ್ದು ಹನುಮನಾಳ್, ಪ್ರಕಾಶ್ ಪಾಟೀಲ್, ಮುದಿಯಪ್ಪ ಬಂಡಿಹಾಳ್, ಶಶಿ ಹಿರೇಮನಿ, ಉಮೇಶ್ ಐಹೊಳಿ ಸೇರಿದಂತೆ ಅನೇಕರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ವರದಿ ಮೀಡಿಯಾ ಹೆಡ್ ಎಸ್ವಿ ಸಂಕನಗೌಡರ್.
बोलो भारत माता की बोलो भारत माता की।
ಮಹಾತ್ಮ ಗಾಂಧೀಜಿ ಅವರಿಗೆ, ಮಹಾತ್ಮ ಗಾಂಧೀಜಿ ಅವರಿಗೆ ಹುತಾತ್ಮ ದಿನಾಚರಣೆಗೆ, ಹುತಾತ್ಮ ದಿನಾಚರಣೆಗೆ ಒಂದೇ ಒಂದೇ.
ಹತ ಭವ ತಾಪ ಯತಿ ಕುಲ ದೀಪ ಹತ ಭವ ತಾಪಂ ಜಿತ ಸುಮ ಚಾಪ ಸುತಾಪಸಾದೀಪಂ ಶ್ರೀ ಚಂದ್ರಶೇಖರ ದೇವಂ ಜಯ ಜಯ ಶ್ರೀ ಚಂದ್ರಶೇಖರ ದೇವಂ. ಗುರುವರ ವೀರ ಕರುಣ ಸುಧೀರ, ಗುರುವರ ವೀರ ಕರುಣ ಸುಧೀರ, ಪರಸುಖ ಶಾರದಯಾರ ಸಾಕರ ಶ್ರೀ ಚಂದ್ರಶೇಖರ ದೇವಂ ಜಯ ಜಯ ಶ್ರೀ ಚಂದ್ರಶೇಖರ ದೇವಂ. ಹರ ಓಂ. ಯಜ್ಞೇನ ಯಜ್ಞಮಯಜಂತೆ ದೇವಸ್ಥಾನಿ ಧರ್ಮಾಣಿ ಪ್ರಥಮನ್ಯಾಸನ್ನ ತೇನಾಕಂ ಮಹಿಮಾನ ಸಜ್ಜಂತೆ ಅತ್ರ ಪೂರ್ವೇ ಸಾಧ್ಯ ಸಂತಿ ದೇವ ವಾಗರ್ತ ಸಂಪರ್ತ ವಾಗರ್ತ ಪ್ರತಿಪ್ರತಿ ಜಗತ ಪಿತರಂದೇ ಪಾರ್ವತಿ ಪರಮೇಶ್ವರ ಸಾಂಬ ಜಯ ನಮಃ ಪಾರ್ವತೀಶ್ವರ. ಮಹಾತ್ಮ ಗಾಂಧೀಜಿ ಕಿ ಬೋಲೋ ಭಾರತ್ ಮಾತಾ ಕಿ.
ಹುಡುಗರನ್ನ ಬೆಳಿಗ್ಗೆ.
ನೋಡಿ.